ಗುರುಭ್ಯೋ ನಮಃ. ಆತ್ಮೀಯ ಮಿಥುನ ರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಮೇ ತಿಂಗಳ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಿಥುನ ರಾಶಿಯವರು ಅಂತಂದರೆ ಯಾರದೋ ಒಂದು ಸುದ್ದಿಗೆ ತಂಟೆಗೆ ಹೋಗ್ದೇನೆ ತಾನಾಯಿತು, ತನ್ನ ಕೆಲಸ ಆಯಿತು, ತನ್ನ ಮನೆ ಆಯಿತು, ತನ್ನ ಒಂದು ಬಿಸ್ನೆಸ್ ಆಯಿತು ಅಂದ್ಕೊಂಡು ಹೇಳುವಂತಹ ವ್ಯಕ್ತಿಗಳು. ಇದು ಗಂಡಾದರೂ ಬಂತು, ಹೆಣ್ಣಾದರೂ ಬಂತು. ಆದರೆ ಈ ಮೇ ತಿಂಗಳು ಹೇಳುವಂಥದ್ದು ಈ ಮಿಥುನ ರಾಶಿಯವರಿಗೆ ಯಾವ ಥರ ಇದೆ, ಯಾವ ಥರ ಪ್ರಭಾವ ಬೀರಲಿದೆ, ಭವಿಷ್ಯ ಯಾವ ಥರ ರೂಪುಗೊಳ್ಬೋದು ಹೇಳುವಂಥದ್ದು ಒಂದೊಂದಾಗಿ ಹೇಳ್ತಾ ಹೋಗ್ತಾನೆ. ಪ್ರಥಮವಾಗಿ ಒಂದು ಆರೋಗ್ಯದ ವಿಷಯಕ್ಕೆ ಬಂದರೆ ಆರೋಗ್ಯ ಉತ್ತಮವಾಗಿರುವಂಥದ್ದು. ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಿರಿಕಿರಿಗಳಾಗಿರಲಿ ಏನೇ ಬರುವಂಥದ್ದಿಲ್ಲ. ಎಲ್ಲೋ ಒಂದು ಕಡೆಗೆ ನಿಮಗೆ ಎಫೆಕ್ಟ್ ಆದರೂ ಕೂಡ ಎಲ್ಲೋ ಒಂದು ಜಾಯಿಂಟ್ ಪೇನ್ ಚಿಕ್ಕದಾಗಿ ಬರುವಂಥದ್ದು ಅಥವಾ ಒಂದು ಸ್ವಲ್ಪ ಆಲಸ್ಯತನ ಆಗುವಂಥದ್ದು ಆಗ್ತದೆ. ಮಾಡಿದ್ರಾಯಿತು ಬಿಟ್ಟರಾಯಿತು, ನೋಡೋಣ ಟೈಮ್ ಇದೆ ಹೇಳುವಂಥದ್ದು. ಅದು ಬಿಟ್ಟರೆ ಒಂದು ನಾರ್ಮಲಾಗಿ ಒಂದು ಹೆಡ್ಏಕ್ ಅಷ್ಟೇ. ಅದು ಬಿಟ್ಟರೆ ಆರೋಗ್ಯದ ವಿಚಾರದಲ್ಲಿ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿರೋದು ಅಥವಾ ಚಿಂತೆ ಮಾಡಬೇಕಾಗಿರುವಂಥದ್ದು ಏನೂ ಇಲ್ಲ. ಆರೋಗ್ಯ ಚೆನ್ನಾಗಿದ್ದರೆ ಮನುಷ್ಯ ಏನು ಬೇಕಾದರೂ ಮಾಡ್ಬೋದಲ್ವಾ? ಆ ಭಾಗ್ಯ ಹೇಳುವಂಥದ್ದು ಈ ಮಿಥುನ ರಾಶಿಯವರಿಗಿದೆ. ವಿದ್ಯಾರ್ಥಿ ಜೀವನಕ್ಕೆ ಬಂದರೆ ಈ ಮೇ ತಿಂಗಳು ಹೇಳುವಂಥದ್ದು ಅದ್ಭುತವಾಗಿದೆ. ಇದರಲ್ಲಿ ಯಾವುದೇ ಸಂಶಯ ಬೇಡ. ಯಾಕಂತಂದರೆ ಈ ವಿದ್ಯಾರ್ಥಿಗಳಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುವಂಥದ್ದು, ನಾನು ಓದಬೇಕು, ನಾನೇನಾದರೂ ಒಂದು ಹೊಸದಾಗಿ ಸಾಧನೆ ಮಾಡಬೇಕು, ಹೊಸದೇನೋ ಒಂದು ಕಂಡುಹಿಡಿಬೇಕು ಹೇಳುವಂಥದ್ದು ಮನಸ್ಸಲ್ಲಿ ಹುಟ್ಕೊಳ್ಳುವಂಥದ್ದು ಆಗ್ತದೆ. ಅದು ಬಿಟ್ಟರೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಲ್ಲಿದ್ದವರು ಅಥವಾ ಉದ್ಯೋಗ ನಿಮಿತ್ತ ಕೆಲವೊಂದಿಷ್ಟು ಎಕ್ಸಾಮ್ಗಳು ಪ್ರಿಪೇರ್ ಮಾಡ್ತಿರೋರು, ಅದು ಪೊಲೀಸ್ ಆದರೂ ಬರ್ಬೋದು, ಬ್ಯಾಂಕ್ ಎಕ್ಸಾಮ್ ಇರ್ಬೋದು, IAS ಇರ್ಬೋದು, IPS ಇರ್ಬೋದು, PDO exam ಇರ್ಬೋದು, ಪ್ರತಿಯೊಂದು ಎಕ್ಸಾಮಿಗೆ ಪ್ರಿಪ್ರೇಷನಲ್ಲಿ ಇದ್ದವರಿಗೂ ಕೂಡ ಅತ್ಯುತ್ತಮವಾದಂಥ ಫಲಿತಾಂಶ ಮುಂದೆ ಬರ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಕಾನ್ಫಿಡೆನ್ಸ್ ತುಂಬ ಚೆನ್ನಾಗಿದೆ ಅಂತಂದೆ. ಇವಾಗೆಲ್ಲರಿಗೂ ಒಂದು ವೆಕೇಷನ್ ಇರುವಂಥದ್ದು, ರಜಾ ಸಮಯ ಇದು. ಹಾಗಾಗಿ ನೀವು ಅತಿಯಾಗಿ ಮೊಬೈಲ್ ನೋಡುವಂಥದ್ದು, ಈ ಮೊಬೈಲಲ್ಲಿ ಗೇಮ್ಸ್ ಎಲ್ಲ ಆಡುವಂಥದ್ದು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಜೀವನಕ್ಕೆ ಒಂದು ಸ್ಫೂರ್ತಿ ತುಂಬುವಂಥ ಕೆಲವೊಂದು ಪುಸ್ತಕಗಳನ್ನು ಓದಿ, ಅಥವಾ ಹೊರಗಡೆಗೆ ನಾಲ್ಕು ಜನರ ಜೊತೆಗೆ ಬೆರ್ತು, ನಾಲ್ಕು ನಿಮ್ಮ ಸ್ನೇಹಿತರ ಜೊತೆಗೆ ಬೆರ್ತು ಒಂದು ಒಳ್ಳೊಳ್ಳೆ ಆಟ ಪಾಠನ ಮಾಡಿ. ಅದು ಬಿಟ್ಟು ಇಡೀ ದಿನವೂ ಸೋಫಾ ಮೇಲೆ ಕೂತ್ಕೊಂಡು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಬುದ್ಧಿಶಕ್ತಿ ಬೆಳವಣಿಗೆ ಆಗ್ತದೆ ಅಂದ್ಕೊಂಡು ಕೆಲವೊಂದಿಷ್ಟು ಜನ ಮಾತ್ರ ಹೇಳ್ಬೋದು, ಬಿಟ್ಟರೆ ಅದರಿಂದ ಬುದ್ಧಿಶಕ್ತಿ ಬೆಳವಣಿಗೆ ಆಗೋದಿಲ್ಲ. ನಾಲ್ಕು ಜನರಿಗೆ ನೋಡಬೇಕು, ನಾಲ್ಕು ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡ್ಕೋಬೇಕು, ನಾಲ್ಕು ಪುಸ್ತಕಗಳು ಓದಬೇಕು. ಇಂಥವೆಲ್ಲ ಮಾಡಿದರೆ ನಿಮಗೆ ಖಂಡಿತವಾಗ್ಲೂ ಕಾನ್ಫಿಡೆನ್ಸ್ ಜೊತೆಗೆ ಧೈರ್ಯನೂ ಜಾಸ್ತಿ ಆಗ್ತದೆ, ನಿಮ್ಮ ಜ್ಞಾನನೂ ವೃದ್ಧಿಯಾಗುವಂಥದ್ದು ಆಗ್ತದೆ. ಈ ಕೌಟುಂಬಿಕ ವಿಚಾರಕ್ಕೆ ಬಂದರೆ ಗಂಡ ಹೆಂಡತಿಯರಲ್ಲಿ ಒಂದು ಅನ್ಯೋನ್ಯತೆ ಬೆಳೆಯುವಂಥದ್ದು, ಯಾವುದೇ ಪರಸ್ಪರವಾದಂಥ ಯಾವುದೇ ಒಂದು ಕಿರಿಕಿರಿಗಳು ಅಂಥವೆಲ್ಲ ಜಗಳಗಳು ಆಗುವಂಥದ್ದು ಏನೂ ಇಲ್ಲ.
ಪರಸ್ಪರವಾಗಿ ಜಗಳ ಆಡ್ಕೊಳ್ಳುವಂಥದ್ದು, ಈ ಕಿರಿಕಿರಿ ಆಗುವಂಥದ್ದು ಅಂಥವೆಲ್ಲ ಏನೂ ಇಲ್ಲ, ಅನ್ಯೋನ್ಯತೆಯಿಂದ ಇರ್ತೀರ. ಆದರೆ ಇಲ್ಲಿ ಒಂದು ವಿಚಾರ ಗಮನದಲ್ಲಿಡಬೇಕು ನೀವು. ಒಂದು ಸಣ್ಣ ವಿಚಾರ ನಿಮ್ಮ ಪಾರ್ಟ್ನರ್ ಹೇಳಿದರೂ ಕೂಡ ಅದು ಅತಿ ದೊಡ್ಡವಾಗಿ ಮಾರ್ಪಾಡು ಹೊಂದುವಂಥದ್ದು ಘಟನೆಗಳು ನಡೀಬೋದು. ಅದು ಕೆಟ್ಟದ್ದು ಇರ್ಬೋದು, ಒಳ್ಳೆಯದು ಇರ್ಬೋದು. ಒಂದು ಚಿಕ್ಕ ವಿಚಾರ, ಎಲ್ಲೋ ಒಂದು ಮಾತು ಮಾತಿಗೆ ಏನೋ ಒಂದು ಸಣ್ಣ ವಿಚಾರ ಹೇಳ್ಬಿಡ್ತಾರೆ. ಯಾರೋ ಹೆಂಡತಿ ಆದವರು ಹೇಳ್ಬೋದು, ಅಥವಾ ನೀವು ಗಂಡಾದ್ರೆ ನೀವೇ ಹೇಳ್ಬೋದು. ಆವಾಗ ಏನಾಗ್ತದೆ ಕೇಳಿದ್ರೆ, ಆ ಸಣ್ಣ ಮಾತಿಗೂ ಕೂಡ ಬೆಲೆ ಕಟ್ಟಲಾಗದಷ್ಟು ವ್ಯಾಲ್ಯೂ ಬರ್ಬೋದು. ಯಾರಿಗೆಲ್ಲ ಮದುವೆ ಆಗಿಬಿಟ್ಟು 8 ವರ್ಷ, 10 ವರ್ಷ, 2 ವರ್ಷ, 4 ವರ್ಷ ಹೀಗೆಲ್ಲ ಆಗಿತ್ತು, ಅವರಿಗೆಲ್ಲ ಒಂದು ಸಂತಾನ ಪ್ರಾಪ್ತಿಯ ಯೋಗ ಭಾಗ್ಯ ಈ ಮೇ ತಿಂಗಳಲ್ಲಿದೆ. ಹಾಗಾಗಿ ನೀವು ಅದಕ್ಕೆ ಸಂಬಂಧಪಟ್ಟಂತಹ ಏನು ಪ್ರಿಕಾಷನ್ ತೊಗೋಬೇಕು ತೊಗೊಂಡ್ರೆ ನಿಮಗೆ ಸಂತಾನ ಪ್ರಾಪ್ತಿಯ ಒಂದು ಭಾಗ್ಯ ಸಿಗ್ತದೆ, ಖಂಡಿತವಾಗಲೂ ಆಗ್ತದೆ. ಅದೇ ರೀತಿಯಾಗಿ ಒಂದು ಭಾಗ್ಯಸ್ಥಾನಕ್ಕೆ ಬಂದರೆ ಉದ್ಯೋಗ ವಿಚಾರದಲ್ಲಿ ನಾವು ನೋಡಬೇಕು ಅಂತಂದರೆ ಈ ಮೇ 1ರಿಂದ 18ನೇ ತಾರೀಕುವರೆಗೆ ಸ್ವಲ್ಪ ಕಿರಿಕಿರಿ ಇರ್ತದೆ. ಒಂದು ಮಾಡುವಂಥ ಕೆಲಸದಲ್ಲಿ ನೀವು ತುಂಬ ಅರ್ಜೆಂಟ್ ಮಾಡ್ತೀರಾ, ಇವತ್ತು ಈಗಲೇ ಮಾಡಿ ಮುಗಿಸ್ಬಿಡ್ಬೇಕು. ಒಂದು 4 ಜನರ ಹತ್ರ ಕೇಳೋದು ಇಲ್ಲ, ಅಥವಾ ಅದ್ರ ಬಗ್ಗೆ ಗೊತ್ತಿರುವಂಥ ಒಂದು ಮಾರ್ಗದರ್ಶಕರ ಹತ್ರ ಒಂದು ಮಾರ್ಗದರ್ಶನ ತಗೊಳ್ಳೋದು ಇಲ್ಲ. ನಾನು ಮಾಡಿದ್ದು ಕರೆಕ್ಟಾಗಿದೆ ಅಂದ್ಕೊಂಡ್ಬಿಟ್ಟು ಅರ್ಜೆಂಟಲ್ಲಿ ಕೆಲಸ ಮಾಡಿಬಿಡೋದು, ಅಲ್ಲಿ ನಿಮಗೆ ಸೋಲು ಕಾಣ್ತೀರಾ ನೀವು, ಆ ಮಾಡಿದಂಥ ಕೆಲಸ ಫೇಲ್ಯೂರ್ ಆಗುವಂಥದ್ದು ಆಗ್ತದೆ. ಹಾಗಾಗಿ ಏನೇ ಮಾಡಬೇಕಾದ್ರೂ ಕೂಡ ಒಂದು ಕೆಲಸದ ವಿಚಾರ ಅಂತ ಬಂದಾಗ ನೀವು ಸ್ವಲ್ಪ ಯೋಚನೆ ಮಾಡಿ 2 ಜನರ ಅಭಿಪ್ರಾಯ ತಗೊಂಡು ಮಾಡಿದರೆ ನಿಮಗೆ ಅತ್ಯುತ್ತಮವಾಗಿರ್ತದೆ. ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಹೆಸರು ಕೆಡಿಸ್ಕೊಳ್ತೀರಾ ಅನಿಸುತ್ತೆ ಈ ಕಂಪ್ನಿಗಳಲ್ಲೆಲ್ಲ. ಹಾಗಾಗಿ ನೀವು 18ನೇ ತಾರೀಕಿನ ನಂತರ ತೊಂದರೆ ಇಲ್ಲ. ಯಾಕಂತಂದರೆ ಒಂದು ರಾಹು ಸಂಚಾರ ಇರುವಂಥದ್ದು, ಶನಿ ಸಂಚಾರ ಆಗುವಂಥದ್ದು, ಹೀಗಾಗಿ ಈ ಗ್ರಹಗಳ ಸಂಚಲನೆಯಿಂದ 18ನೇ ತಾರೀಕು ನಂತರ ಉತ್ತಮವಾಗಿರ್ತದೆ ಕೆಲಸದ ಕ್ಷೇತ್ರಗಳಲ್ಲಿ. ಹಾಗಾಗಿ 18ಕ್ಕಿಂತ ಮೊದಲು ಯಾವುದೇ ಒಂದು ಅರ್ಜೆಂಟು ಅಂತ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ಕೆಲಸ ಮಾಡಿ, ಸ್ವಲ್ಪ ಯೋಚನೆ ಮಾಡಿ ಮಾಡಿ. ಅದೇ ರೀತಿಯಾಗಿ ತುಂಬ ಒಂದು ಮುಖ್ಯವಾದಂಥ ಅಂಶ ಅಂತಂದರೆ ಈ ಇನ್ವೆಸ್ಟ್ಮೆಂಟ್ ಫೀಲ್ಡ್ಗಳಲ್ಲಿರೋರು, ಈ ಟ್ರೇಡಿಂಗಲ್ಲಿರೋರು, ಸ್ಟಾಕ್ ಮಾರ್ಕೆಟ್ಗಳಲ್ಲಿರೋರು, ಶೇರ್ ಮಾರ್ಕೆಟಲ್ಲಿರೋರು 18ನೇ ತಾರೀಕುವರೆಗೂ ಯಾವುದೇ ರೀತಿಯಾದಂತಹ ಒಂದು ಬಂಡವಾಳ ಹೂಡಿಕೆ ಬೇಡ ಅಂದ್ಕೊಂಡು ನನ್ನ ಅಭಿಪ್ರಾಯ. ಯಾಕಂತಂದರೆ ಈ ಗ್ರಹಗತಿಗಳ ಸಂಚಲನದಿಂದ ಏನಾಗ್ತದೆ ಕೇಳಿದ್ರೆ ಕೆಲವೊಂದು ಟೈಮಲ್ಲಿ ಕೈ ಸುಟ್ಕೊಳ್ಳುವಂಥದ್ದು ಚಾನ್ಸಸ್ ಇರ್ತದೆ. ನೀವು ಅದು ಎಷ್ಟೇ ಪರಿಣಿತಿ ಹೊಂದಿರಿ ಅಥವಾ ಅದರಲ್ಲಿ ಎಷ್ಟೇ ಎಕ್ಸ್ಪರ್ಟ್ ಆಗಿದ್ದರೂ ಕೂಡ ಎಲ್ಲೋ ಒಂದು ಕಡೆಗೆ ನಿಮಗೆ ತೊಂದರೆ ಕೊಡ್ಬೋದು. ಹಾಗಾಗಿ 18ನೇ ತಾರೀಕು ನಂತರ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡೋದಿದ್ದರೆ ಒಂದು ಮಾರ್ಗದರ್ಶಕರ ಮಾರ್ಗದರ್ಶನದ ಮೇರೆಗೆ ನೀವು ಮಾಡಿದರೆ ಉತ್ತಮವಾಗಿರ್ತದೆ. ವಿಶೇಷವಾಗಿ ಹೊಸ ಹೊಸ ಕೆಲಸ ಮಾಡಲಿಕ್ಕೆ ಯಾರೆಲ್ಲ ಬಂದುಬಿಟ್ಟು ಒಂದು ಯೋಜನೆ ಯೋಚನೆ ಎಲ್ಲ ರೂಪಿಸ್ಕೊಂಡಿದ್ದವರಿಗೆ ಅತ್ಯುತ್ತಮವಾಗಿದೆ. ಅದು ಮಾತ್ರ ಬೆಸ್ಟ್ ಪೀರಿಯಡ್ ಆಗಿರ್ತದೆ 15ನೇ ತಾರೀಕು ನಂತರದಲ್ಲಿ. ಅದರಲ್ಲೂ ವಿಶೇಷವಾಗಿ ಯಾರೆಲ್ಲ ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕ್ಕೊಂಡು ಕೂತ್ಕೊಂಡವರು ಅಥವಾ ಗೌರ್ಮೆಂಟ್ ಕೆಲಸಕ್ಕಾಗಿ ಕಾಯ್ತಾ ಇರೋರಿಗೆ 100% ಕೆಲಸ ಆಗುವಂಥದ್ದು ಆಗ್ತದೆ. ಇನ್ನೊಂದು, ಈ ಗೌರ್ಮೆಂಟ್ ಕೆಲಸ ಹೇಳುವಂಥದ್ದು ಮಿಥುನ ರಾಶಿಯವರಿಗೆ ಖಂಡಿತವಾಗ್ಲೂ ಸಿಗುವಂಥದ್ದು. ಅವರಿಗೆ ಗೌರ್ಮೆಂಟ್ ಕೆಲಸದ ಭಾಗ್ಯ ಅತಿ ಉತ್ತಮವಾಗಿದೆ. ಅದೇ ರೀತಿಯಾಗಿ ಒಂದು ಬಿಸ್ನೆಸ್ ಮಾಡುವಂಥವರು ಅಥವಾ ಕೆಲವೊಂದಿಷ್ಟು ಜನ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋರಿಗೂ ಕೂಡ ಅತಿ ಉತ್ತಮವಾದಂಥ ಒಂದು ಏಳಿಗೆ, ಧನಲಾಭ ಮತ್ತು ಒಂದು ನಿಮ್ಮ ಕಂಪನಿಯ ಹೆಸರು ಒಂದು ಖ್ಯಾತಿ ಪಡ್ಕೊಳ್ಳುವಂಥದ್ದು ಈ ಮೇ ತಿಂಗಳಲ್ಲಿ ಆಗಲಿಕ್ಕಿದೆ. ಹಾಗಾಗಿ ಈ ಗೌರ್ಮೆಂಟ್ ಕೆಲಸದ ಆಕಾಂಕ್ಷಿಗಳು ಯಾರ್ಯಾರೆಲ್ಲ ಇದ್ದಾರೆ, ಅದಕ್ಕೆ ಬೇಕಾದಂಥ ಒಂದು ಪ್ರಿಕಾಷನ್ ತೊಗೊಂಡು ನೀವು ಅಪ್ಲಿಕೇಶನ್ ಹಾಕೋರು ಅಪ್ಲಿಕೇಶನ್ ಹಾಕಿ, ಇಂಟರ್ವ್ಯೂ ಕೊಡೋರು ಇಂಟರ್ವ್ಯೂ ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟ ಒಂದು ಕೆಲವೊಂದು ಮುಂಚಿತವಾಗಿ ಮಾಡುವಂಥ ಕೆಲಸಗಳಿಗೆಲ್ಲ ನೀವು ಪ್ರೇರಣೆ ಇಟ್ಟು ಕೆಲಸ ಮಾಡಿದರೆ ಖಂಡಿತವಾಗ್ಲೂ ಗೌರ್ಮೆಂಟ್ ಜಾಬ್ ಅಂತ ಸಿಗುವಂಥ ಭಾಗ್ಯ ನಿಮಗಿದೆ. ಅದೇ ರೀತಿಯಾಗಿ ನೀವು ಮಾಡುವಂಥ ಕೆಲಸಗಳಲ್ಲಿ ಆದಾಯದ ಏರಿಕೆ ಆಗುವಂಥದ್ದು. ಮನುಷ್ಯ ಕೆಲಸ ಮಾಡೋದೇ ಒಂದು ಆದಾಯ, ಒಂದು ಇನ್ಕಮ್ ಬರಲಿ ಅಂದ್ಕೊಂಡಲ್ವಾ? ಅದರಲ್ಲೂ ಕೂಡ ಇಷ್ಟು ದಿನ ನಿಮ್ಗೆ ಬರ್ತಿರುವಂಥ ಒಂದು ಆದಾಯ ನೀವು ಎಷ್ಟು ಮಾಡ್ತಿರೋ ಅಷ್ಟೇ ಬರುವಂಥದ್ದಾಗಿತ್ತು. ಅದೇ ಹೇಳ್ತೀನಲ್ಲ ನಾನು, 6ಕ್ಕೆ ಏರೋದಿಲ್ಲ, 3ಕ್ಕೆ ಇಳಿಯೋದಿಲ್ಲ, ಏನು ಅಲ್ಲಿಂದಲ್ಲಿಗೆ ನಿಮ್ಮ ಕಮಿಟ್ಮೆಂಟಿಗೆ ಸರಿ ಹೋಗ್ತಿತ್ತು. ಎಷ್ಟು ಮಾಡಿದರೂ ಕೂಡ ಸೇವಿಂಗ್ಸ್ ಅಂತ ಇಟ್ಕೊಳ್ಳೋಕೆ ನಿಮ್ಮ ಹತ್ರ ಭಾಳ ಕಷ್ಟ ಆಗ್ತಿತ್ತು ಅಲ್ವಾ? ಈಗ ನೀವೇ ಬೇಕಾದರೂ ಯೋಚನೆ ಮಾಡಿ, ಕಳೆದ 1-1.5 ವರ್ಷದಲ್ಲಿ ನಿಮ್ಮಲ್ಲಿ ಏನು ಅಂಥದ್ದು ಮಹಾನ್ ಚೇಂಜಸ್ ಆಗಿರುವಂಥದ್ದು ಏನಿದೆ? ಅಥವಾ ಲೈಫ್ ಹೇಗಿದೆಯೋ ಅದೇ ಥರ ಹೋಗ್ತಾ ಇದೆಯೋ? ಇಲ್ಲ, ಕೆಲವೊಬ್ಬರು ದಶಾಭುಕ್ತಿ ಆಧಾರದ ಮೇಲೆ, ಅವರವರು ಹುಟ್ಟಿದಂಥ ಒಂದು ಗಳಿಗೆಯ ಆಧಾರದ ಮೇಲೆ ಕೆಲವೊಬ್ರಿಗೆ ಏಳಿಗೆ ಆಗಿರ್ಬೋದು. ಅದನ್ನು ಬಿಟ್ಟು ಎವರೇಜ್ ನಾನು ಹೇಳ್ತಿರೋದು, ಏನೆಲ್ಲ ಅಂಥ ಮಹಾನ್ ಕೆಲಸಗಳಾಗಿರುವಂಥದ್ದು ಏನಾದ್ರು ಇದೆಯಾ? ನೀವು ಅಂದ್ಕೊಂಡಿರುವಂಥದ್ದು ಕೆಲಸಗಳು, ನೀವು ಅಂದ್ಕೊಂಡಿರುವಂಥದ್ದು ಗುರಿ ಸಾಧನೆಗಳೇನಾದ್ರು ಆಗಿದೆಯಾ? ನನ್ನ ಮನಸ್ಸಿಗೆ ಅನಿಸೋದು ಅಥವಾ ನಾನು ಇದನ್ನು ನೋಡಿದಾಗ ಪ್ರೆಡಿಕ್ಷನ್ ಮಾಡಿ ನೋಡಿದಾಗ ಅನಿಸೋದು, ಒಂದು ಎವರೇಜ್ ಲೈಫೇ ಹೋಗ್ತಾ ಇರುವಂಥದ್ದು. ಕೆಲವೊಬ್ಬರು ಅದೃಷ್ಟ ಅದು ಆಗಿರ್ತದೆ, ಅವ್ರು ಹುಟ್ಟಿರುವಂಥ ಗಳಿಗೆ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಆಗ್ಬೋದು. ಆದರೆ ನಾರ್ಮಲಾಗಿ ಹೇಳಬೇಕು ಅಂತಂದರೆ ಒಂದೇ ಥರ ಇದೆಯಲ್ವಾ? ಆದರೆ ಈ ಮೇ ತಿಂಗಳಲ್ಲಿ ಅದು 15ನೇ ತಾರೀಕು ನಂತರದಲ್ಲಿ ನಿಮ್ಮ ಒಂದು ವ್ಯವಹಾರ ಕ್ಷೇತ್ರ ಆಗಿರಲಿ, ನಿಮ್ಮ ಕುಟುಂಬದಲ್ಲೇ ಆಗಿರಲಿ, ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಾಗಿರಲಿ, ಅಥವಾ ವಿದ್ಯಾರ್ಥಿಗಳಾಗಿದ್ದರೆ ನಿಮ್ಮ ಶಾಲಾ ಸ್ಕೂಲು ಕಾಲೇಜ್ಗಳಲ್ಲಾಗಿರಲಿ, ನಿಮ್ಮ ಹೆಸರಿಗೆ ಒಂದು ಖ್ಯಾತಿ ಕೊಡುವಂಥದ್ದು, ಪ್ರಸಿದ್ಧಿ ಹೊಂದುವಂಥದ್ದು, ನೀವು ಮಾಡುತ್ತಿರುವಂಥ ಕೆಲಸಗಳಲ್ಲಿ ಏಳಿಗೆ ಆಗುವಂಥದ್ದು. ಈ ಒಂದು ಹೇಳಬೇಕು ಅಂತಂದರೆ ನೀವು ಮಾಡ್ತಿರುವಂಥ ಒಂದು ಕೆಲಸದಲ್ಲಿ ಏಳಿಗೆ ಆಯಿತು ಅಂತಂದರೆ ನಿಮ್ಮ ಕುಟುಂಬವನ್ನು ನೀವು ಖುಷಿಯಿಂದ ನೋಡ್ಬೋದು. ಅಥವಾ ನೀವು ಮಾಡ್ತಿರುವಂಥ ಒಂದು ವಿದ್ಯಾಭ್ಯಾಸ ಉತ್ತಮವಾಗಿ ಒಂದು ರ್ಯಾಂಕ್ ಬಂದರೆ ನಿಮ್ಮ ಕುಟುಂಬಕ್ಕೆ ಒಂದು ಖುಷಿ ಕೊಡ್ಬೋದು. ಅದಕ್ಕಿಂತ ಜಾಸ್ತಿ ಏನಿದೆ ಅಲ್ವಾ? ಹಾಗಾಗಿ ಯಾವುದೇ ಒಂದು ಕ್ಷೇತ್ರಗಳಲ್ಲಿ ನೀವು ಮೇ ತಿಂಗಳಲ್ಲಿ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಏಳಿಗೆ ಹೇಳುವಂಥದ್ದಿದೆ. ಅದೇ ರೀತಿಯಾಗಿ ಈ ಚಿಕ್ಕ ಪುಟ್ಟ ವ್ಯಾಪಾರ ಮಾಡುವಂಥವ್ರು, ಅದು ಬಂದು ತಳ್ಳೋ ಗಾಡಿ ಇಟ್ಕೊಂಡಿದ್ದವರು ಪರವಾಗಿಲ್ಲ, ಒಂದು ದಿನಸಿ ಅಂಗಡಿ ಇಟ್ಕೊಂಡಿದ್ದವರು ಪರವಾಗಿಲ್ಲ, ಅಥವಾ ದೊಡ್ಡ ದೊಡ್ಡ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರಿಗೂ ಬಂತು ಅದು. ಪ್ರತಿಯೊಬ್ಬರಿಗೂ ನಾನು ಹೇಳ್ತಿರೋದು ಮಿಥುನ ರಾಶಿಯವರಿಗೆ, ಅದರಲ್ಲಿ ದೊಡ್ಡವರು ಚಿಕ್ಕವರು ಹೇಳುವಂಥದ್ದಿಲ್ಲ ನನ್ನಲ್ಲಿ. ಹಾಗಾಗಿ ಪ್ರತಿಯೊಂದು ವ್ಯವಹಾರ ಕ್ಷೇತ್ರಗಳಲ್ಲಿ ಯಾರೆಲ್ಲ ವ್ಯಾಪಾರಸ್ಥರಿದ್ದಾರೆ ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ಮಿಥುನ ರಾಶಿಯಲ್ಲಿ ಈ ಫೈನಾನ್ಸ್ ಪ್ರಾಬ್ಲಮಿಂದ ಅಥವಾ ನಿಮ್ಮ ಕುಟುಂಬದಲ್ಲಿ ಆಗ್ತಿರುವಂಥ ಕೆಲವೊಂದಿಷ್ಟು ಕಿರಿಕಿರಿಯಿಂದ, ಅದು ಗಂಡಾದರೆ ಈ ಹೆಂಡತಿ ಕಡೆಯಿಂದ ಆಗುವಂಥದ್ದು, ಅಥವಾ ಒಂದು ಹೆಣ್ಣಾದರೆ ಗಂಡನ ಕಡೆಯಿಂದ ನಿಮ್ಗೆ ಆಗಿರುವಂಥ ಮಾನಸಿಕ ಕಿರಿಕಿರಿಗಳು, ಅಥವಾ ಕೆಲವೊಂದಿಷ್ಟು ಜನರಲ್ಲಿ ದಿನ ಜಗಳ ಇದ್ದಿದ್ದೇ ಇತ್ತು, ಕೆಲವೊಂದು ಮನೆಗಳಲ್ಲಿ ಅದೆಲ್ಲ ದೂರ ಆಗುವಂಥದ್ದು ಆಗ್ತದೆ. ಅದು ಯಾವಾಗ? 18ನೇ ತಾರೀಕಿನ ನಂತರ ಆಗ್ತದೆ. ನಿಮ್ಮಿಬ್ಬರಲ್ಲಿ ಒಂದು ಇಂಥ ಗಲಾಟೆಗಳು, ಚಿಕ್ಕ ಪುಟ್ಟ ವ್ಯತ್ಯಯಗಳು ಎಲ್ಲ ದೂರ ಆಗುವಂಥದ್ದು, ಅನ್ಯೋನ್ಯತೆ ಜಾಸ್ತಿ ಆಗ್ತದೆ. ಆದಷ್ಟು ಗುರು ಹಿರಿಯರ ಸೇವೆ ಮಾಡೋದನ್ನು ನೀವು ಮಾಡಬೇಕಾಗ್ತದೆ. ಯಾವಾಗ? ಈ ಮೇ ತಿಂಗಳಲ್ಲಿ. ಅದು ಚಿಕ್ಕ ಮಕ್ಕಳದಾದರೂ ಬಂತು ಅಥವಾ ನಿಮಗೆ ನಿಮ್ಮ ಆಸುಪಾಸಿನಲ್ಲಿರುವಂತಹ ಗುರು ಹಿರಿಯರು, ಅದು ನಿಮ್ಮ ಅತ್ತೆ ಮಾವಾದರೂ ನಡೀತದೆ ಅಥವಾ ನಿಮ್ಮ ತಂದೆ ತಾಯಿಯಾದರೂ ನಡೀತದೆ. ಚಿಕ್ಕ ಮಕ್ಕಳು ಅಂತಂದರೆ ನಿಮ್ಮ ಮಕ್ಕಳಾದರೂ ನಡೀತದೆ. ಅಂಥವರ ಸೇವೆ ಮಾಡಿ, ಬುಧನ ಜಪ ಮಾಡಿ. ಖಂಡಿತವಾಗ್ಲೂ ಅದಕ್ಕೆಲ್ಲ ಖರ್ಚು ಮಾಡಬೇಕು ಅಂತ ಏನಿಲ್ಲ. ನೀವು ಕೊಡೋ ನಿಮ್ಮಲ್ಲಿ ಇರುವಂಥ ಟೈಮಲ್ಲಿ ಒಂದು 5 ನಿಮಿಷನೂ 10 ನಿಮಿಷ ಸ್ಪೆಂಡ್ ಮಾಡಿ. ಲೈಫು ನಾವು ಏನನ್ನೂ ಖರ್ಚು ಮಾಡ್ದೇ ಕೆಲವೊಂದಿಷ್ಟು ಟರ್ನಿಂಗ್ ಪಾಯಿಂಟ್ಗಳನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಾಗ ಅಂಥ ಜೀವನನ ಅಂಥ ಸಮಯದಲ್ಲಿ ನಾವೇನು ಮಾಡಬೇಕು, ಬದಲಾವಣೆ ಹಂತಕ್ಕೆ ತಂದ್ಕೊಂಡ್ಬಿಡಬೇಕು. ಈಗ ಮಧ್ಯಾಹ್ನದ ಊಟ ಮಧ್ಯಾಹ್ನನೇ ಅಲ್ವ ನಮ್ಗೆ ಸಿಗೋದು, ರಾತ್ರಿ ಊಟ ರಾತ್ರಿಗೇ ಅಲ್ವ ಸಿಗೋದು. ಯಾವ ಊಟ ಯಾವ ಟೈಮಲ್ಲಿ ಸಿಗ್ತದೋ ಆವಾಗ ತಿಂದ್ಕೊಂಡು ಬಿಡಬೇಕು. ಅದು ಬಿಟ್ಟರೆ ಆಮೇಲೆ ನೋಡೋಣ, ಆಮೇಲೆ ತಿನ್ನೋಣ, ಮತ್ತೆ ಮಾಡಿದ್ರಾಯಿತು, ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ವಿಷಯಗಳು ನೀವು ತುಂಬ ಹಗುರವಾಗಿ ತಗೊಳ್ಳುವಂಥದ್ದು, ಇದು ಮಿಥುನ ರಾಶಿಯವರಲ್ಲಿ ತುಂಬ ಜನರಲ್ಲಿ ಇದೆ ಕೂಡ. ಯಾವುದೇ ಒಂದು ತುಂಬ ಸೀರಿಯಸ್ ಕೆಲಸಗಳಾಗಿರಲಿ ಅಥವಾ ಕೆಲವೊಂದು ತುಂಬ ಸೀರಿಯಸ್ ಆದಂಥ ವಿಷಯಗಳಿದ್ದಾಗ ನೀವೇನು ಮಾಡ್ತೀರಿ ಕೇಳಿದ್ರೆ ಅದು ಸ್ವಲ್ಪ ಹಗುರವಾಗಿ ತಗೊಳ್ಳುವಂಥದ್ದು. ನನಗದು ಗೊತ್ತು, ನಾನು ಮಾಡಿದ್ದೀನಿ, ನಾನು ನೋಡಿದ್ದೀನಿ, ಮಾಡಿದ್ರಾಯಿತು, ಅದ್ರ ಬಗ್ಗೆ ಏನೂ ಇಲ್ಲ ಅಂದ್ಕೊಂಡು. ಈ ಕೆಲವೊಂದಷ್ಟು ವಿಷಯಗಳು ನೀವು ತುಂಬ ಹಗುರವಾಗಿ ತಗೊಂಡಾಗ ಅದು ಅತೀ ಸೀರಿಯಸ್ ಆಗುವಂಥದ್ದು ಇರ್ತದೆ. ಖಂಡಿತವಾಗ್ಲೂ ಆ ಚಿಕ್ಕ ವಿಷಯ ಆಗಿರಲಿ, ದೊಡ್ಡ ವಿಷಯ ಆಗಿರಲಿ, ಅದು ತುಂಬ ಇಂಪಾರ್ಟೆಂಟೇ ಆಗಿರ್ತದೆ. ನೀವು ಅದನ್ನು ಲಘುವಾಗಿ ತೊಗೊಂಡಾಗ ಏನಾಗ್ತದೆ ಕೇಳಿದ್ರೆ ಅದು ಸ್ವಲ್ಪ ಗಂಭೀರ ಸ್ವರೂಪ ಪಡ್ಕೊಳ್ಳುವಂಥ ಸಾಧ್ಯತೆ ಈ ಮೇ ತಿಂಗಳಲ್ಲಿದೆ. ಹಾಗಾಗಿ ನಿಮ್ಮ ಸಣ್ಣ ಮಕ್ಕಳು ಹೇಳಿರುವಂಥ ವಿಷಯನೂ ಕೂಡ ಅಷ್ಟೊಂದು ನೀವು ಲೈಟಾಗಿ ತೊಗೊಳಕ್ಕೆ ಹೋಗಬೇಡಿ. ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ಒಂದು 2 ನಿಮಿಷ ಟೈಮ್ ಕೊಟ್ಟು ಗಮನ ಇಟ್ಟು ನೋಡಿ, ಆಮೇಲೆ ಬೇಕಾದರೆ ಆ ನಿರ್ಧಾರ ನಿಮ್ಗೆ ಬಿಟ್ಟಿರುವಂಥ ವಿಚಾರ. ಹೇಳೋದು ನನ್ನ ಧರ್ಮ, ಮಾಡುವಂಥದ್ದು ನಿಮ್ಮ ಕರ್ಮಫಲವಾಗಿರ್ತದೆ. ಒಂದು ಮಾನಸಿಕ ಸ್ಥಿರತೆ, ಶಾಂತಿ ಕಾಪಾಡಿಕೊಳ್ತೀರಾ ಈ ತಿಂಗಳಲ್ಲಿ, ಮೇ ತಿಂಗಳಲ್ಲಿ. ನಿಮಗೆ ಅನಿಸ್ತದೆ ಮನಸ್ಸಿಗೆ, ಸಾಕಪ್ಪ ನಾನು ಇಷ್ಟು ಸಂಪಾದನೆ ಮಾಡಿದರೆ ನನಗೆ ಕಮಿಟ್ಮೆಂಟ್ಗೂ ಸಾಕು, ಒಂದು ಸ್ವಲ್ಪ ಸೇವಿಂಗ್ಸು ಮಾಡ್ಬೋದು ಹೇಳುವಂಥದ್ದು ನಿಮಗೆ ಬರ್ತದೆ. ಒಂದು ಅಷ್ಟರ ಮಟ್ಟಿಗೆ ನೀವು ಸಂಪಾದನೆ ಕೂಡ ಮಾಡ್ತೀರಾ. ಅದು 15,000 ಪೇಮೆಂಟಿಂದ ಹಿಡಿದು ನಾನು ಹೇಳ್ತಿರೋದು ಕೋಟಿಗಟ್ಟಲೆ ಸಂಪಾದನೆ ಮಾಡೋರ್ಗೂ ಬಂತು. ಅವರವರ ಸಂಪಾದನೆ ಅವರವರ ಲೈಫ್ ಸ್ಟೈಲ್ಗೆ, ಕಮಿಟ್ಮೆಂಟ್ಗೆ ಸರಿ ಹೋಗ್ತದೆ ಅದು. ಈಗ 15,000 ದುಡ್ದವನು ಕೂಡ ತಿನ್ನೋದು ಅನ್ನನೇ, ಕೋಟಿಗಟ್ಟಲೆ ದುಡ್ದವನು ತಿನ್ನೋದು ಅನ್ನನೇ ಅಲ್ವಾ? ಅವರವ್ರ ಲೈಫ್ ಸ್ಟೈಲ್ ಮೇಲೆ ಹೋಗ್ತದೆ ಅದು. ಅಪರಿಚಿತ ವ್ಯಕ್ತಿಗಳಿಗೆ ನಂಬುವಂಥದ್ದು. ನೀವು ಯಾರಾದರೂ ಯಾವುದೋ ಒಂದು ಪ್ಲೇಸಲ್ಲಿ ಯಾವುದೋ ಒಂದು ಕ್ಷೇತ್ರದಲ್ಲಿ ಹೋದಾಗ ನಿಮಗೆ ಅಪರಿಚಿತ ವ್ಯಕ್ತಿ ಯಾರೋ ಒಬ್ಬರು ಬಂದುಬಿಟ್ಟು ನಿಮಗೆ ಪರಿಚಯ ಆಗ್ತಾರೆ ಅಂತ ಇಟ್ಕೊಳ್ಳಿ. ಅವರ ಬಣ್ಣದ ಮಾತುಗಳನ್ನು ನೀವು ಇಮಿಡಿಯೇಟ್ಲಿ ನಂಬುವಂಥದ್ದು ಮಾಡ್ತೀರಾ ನೀವು. ಅವರು ಕೂಡ ನಿಮ್ಮ ಮಾತು ನಂಬ್ತಾರೆ, ನಂಬೋದಿಲ್ಲ ಅಂತಲ್ಲ. ಅವರವರ ಪರಿಸ್ಥಿತಿಗೆ ಅನುಗುಣವಾಗಿ, ನಿಮ್ಮ ಕೆಲವೊಂದಿಷ್ಟು ಪರಿಸ್ಥಿತಿಗೆ ಅನುಗುಣವಾಗಿ ನೀವು ತುಂಬ ಆಳದ ಒಂದು ಗೆಳೆತನಕ್ಕೆ ಹೋಗ್ಬೋದು. ಆ ವ್ಯಕ್ತಿ ಒಳ್ಳೆಯವನಾಗಿರ್ತಾನೋ ಕೆಟ್ಟವನಾಗಿರ್ತಾನೋ ಆಮೇಲೆ ಕೈ ಸುಟ್ಕೊಂಡ ಮೇಲೆ ನಿಮ್ಗೆ ಗೊತ್ತಾಗುವಂಥದ್ದು. ಹಾಗಾಗಿ ಈ ಅಪರಿಚಿತ ವ್ಯಕ್ತಿಗಳಿಂದ ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಅವ್ರ ಹತ್ರ ವ್ಯವಹಾರಗಳು ಮಾಡಬೇಕಾದ್ರೆ, ಅದರಲ್ಲೂ ಹಣಕಾಸಿನ ವ್ಯವಹಾರ ನಾನು ಹೇಳ್ತಿರೋದು, ಸ್ವಲ್ಪ ಯೋಚಿಸಿ ಯೋಚನೆ ಮಾಡಿ ಮಾಡುವಂಥದ್ದು ಅತಿ ಸೂಕ್ತ. ಶಾಪಿಂಗ್ ಭಾಗ್ಯ ಹೇಳುವಂಥದ್ದಿದೆ. ಹಾಗಾಗಿ ಯಾವುದೇ ಐಷಾರಾಮಿ ವಸ್ತುಗಳನ್ನು ತಗೊಳ್ಳಿ, ನಿಮ್ಮ ನಿಮ್ಮ ಕಮಿಟ್ಮೆಂಟನ್ನು ನೋಡಿಕೊಂಡು ನೀವು ತಗೊಳ್ಳಿ, ತಗೋಬಾರದು ಅಂತಲ್ಲ. ಈ ವಸ್ತುಗಳಿರೋದೇ ವ್ಯಕ್ತಿಗಳು ಖರೀದಿ ಮಾಡಲಿಕ್ಕೆ ಅಲ್ವಾ? ಮನೆ ಒಳಗಡೆ ನೀನು ಏನು ಉಂಡ್ಯೋ ಏನು ತಿಂದ್ಯೋ ಅಂದ್ಕೊಂಡು ಯಾರೂ ಹೇಳೋದಿಲ್ಲ ಅಥವಾ ಯಾರೂ ಕೇಳೋದೂ ಇಲ್ಲ. ನೀನು ಹೊರಗಡೆ ಬರ್ಬೇಕಾದ್ರೆ ಯಾವ ರೀತಿ ಬಟ್ಟೆ ಹಾಕ್ಕೊಂಬಂದಿದ್ಯಾ, ಯಾವ ರೀತಿ ಕಾರ್ ತೊಗೊಂಬಂದಿದ್ಯಾ, ಅಥವಾ ಯಾವ ಮಾಡೆಲಿನ ಕಾರ್ ತೊಗೊಂಬಂದಿದ್ಯಾ, ಅಥವಾ ಎಂಥ ಮನೆ ಕಟ್ಸಿದ್ದಾನೆ, ಇದನ್ನೇ ನೋಡ್ತಾರೆ ಬಿಟ್ಟರೆ ನೀನು ತಿಂದಿದ್ದು ಉಂಡಿದ್ದು ಯಾರೂ ಹೇಳೋದಿಲ್ಲ ಅಲ್ವಾ? ಹಾಗಾಗಿ ಈ ಸಮಾಜಕ್ಕೆ ನಮ್ಮ ಒಂದು ಜೀವನ ಶೈಲಿಗೆ ಅದಕ್ಕೆ ಹೊಂದ್ಕೊಂಡು ನಾವು ಕೆಲವೊಂದಿಷ್ಟು ಐಷಾರಾಮಿ ವಸ್ತುಗಳು ಪರ್ಚೇಸ್ ಮಾಡಬೇಕಾಗ್ತದೆ ಅಥವಾ ಶಾಪಿಂಗು ಮಾಡಬೇಕಾಗ್ತದೆ, ನಮ್ಮ ಮನೆಯೂ ಕೂಡ ಶೃಂಗಾರ ಮಾಡಿ ಇಡಬೇಕಾಗ್ತದೆ. ಇಲ್ಲ ಅಂದರೆ ಕೆಲವೊಂದು ಮೂಮೆಂಟಲ್ಲಿ ಕೆಲವೊಂದು ಸಮಯದಲ್ಲಿ ನಮ್ಗೆ ಅವಮಾನ ಆಗುವಂಥದ್ದು ಇರ್ತದೆ. ಹಾಗಾಗಿ ಅದನ್ನು ಮಾಡಿ, ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ನಿಮ್ಮ ಕಮಿಟ್ಮೆಂಟು ಅಥವಾ ನಿಮ್ಮ ಭವಿಷ್ಯನ ನೋಡ್ಕೊಂಬಿಟ್ಟು ಇದನ್ನು ಮಾಡಿದರೆ ತುಂಬ ಚೆನ್ನಾಗಿರ್ತದೆ ಈ ಮಿಥುನ ರಾಶಿಯವರಿಗೆ. ಹಾಗಾಗಿ ಲೈಫನ್ನು ಆದಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಉತ್ತಮ. ಯಾವುದೇ ಒಂದು ನೀವು ಡಿಸಿಷನ್ ತಗೋಬೇಕಾದ್ರೂ ಕೂಡ 10 ಸರಿ ಯೋಚನೆ ಮಾಡಿ. ಮುಂದೆ ಇದನ್ನು ಮಾಡಿದರೆ ಒಳ್ಳೆಯದಾ, ಹಾಂ ಓಕೆ ನಾನು ಮಾಡ್ತೀನಿ ಅಂದು 10 ಸರಿ ಯೋಚನೆ ಮಾಡಿ. ನೆಗೆಟಿವ್ನೂ ಯೋಚನೆ ಮಾಡಿ ನೋಡಿ, ಪಾಸಿಟಿವ್ನೂ ಯೋಚನೆ ಮಾಡಿ ನೋಡಿ. ಅದಕ್ಕೆ ಒಂದು ಎಕ್ಸಾಕ್ಟ್ ಉತ್ತರ ನಿಮ್ಮ ಮೈಂಡೇ ಕೊಡ್ತದೆ ನಿಮಗೆ, ನಿಮ್ಮ ಮನಸ್ಸೇ ನಿಮ್ಗೆ ಕೊಡುವಂಥದ್ದು. ಅದೇ ರೀತಿ ಮುಂದೆ ನೋಡೋದಿದ್ದರೆ ಒಂದು ಕಂಕಣ ಭಾಗ್ಯ. ಕಂಕಣ ಭಾಗ್ಯ ಹೇಳುವಂಥದ್ದು ಈ ಮೇ ತಿಂಗಳಲ್ಲಿ ಮಿಥುನ ರಾಶಿಯವರಿಗಿದೆ. ಗಂಡಾದರೆ ಹೆಣ್ಣಿನ ಕಡೆ ಕರೆಕ್ಟಾಗಿ ನೋಡ್ಕೋಬೇಕು, ಹೆಣ್ಣಾದರೆ ಗಂಡಿನ ಕಡೆಗೆ ಸಂಪೂರ್ಣವಾಗಿ ಬ್ಯಾಕ್ಗ್ರೌಂಡನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಗುರು ಹಿರಿಯರ ಸಮ್ಮುಖದಲ್ಲೇ ಮಾತುಕತೆ ಮುಗಿಸಿ ಮದುವೆ ಆಗೋದು ಅತಿ ಸೂಕ್ತ. ನೀವು ಮದುವೆ ವಿಚಾರ ಅಂತ ಬಂದರೆ ಮದುವೆ ಹೇಳುವಂಥದ್ದು ಒಂದು ಲೈಫಲ್ಲಿ ಒಂದೇ ಟೈಮ್ ಆಗುವಂಥದ್ದು, ಜೀವನದಲ್ಲಿ ಒಂದೇ ಸರಿ ಆಗುವಂಥದ್ದು. ಹಾಗಾಗಿ ಮದುವೆ ಅಂತ ಆಗಬೇಕಾದ್ರೆ ನೀವು ಪ್ರತಿಯೊಂದು ಇಂಚಿಂಚು ಹೆಜ್ಜೆ ಹೆಜ್ಜೆಗೂ ಪರಿಶೀಲಿಸಿ ಮತ್ತು ಸಮಾಲೋಚಿಸಿ ಆಗುವಂಥದ್ದು. ಮತ್ತು ನಿಮ್ಮ ಜನ್ಮ ಜಾತಕವನ್ನು ಚೆನ್ನಾಗಿ ತಿಳಿದಂತಹ ಜ್ಯೋತಿಷಿಗಳಿಗೆ ತೋರಿಸಿ, ಅದನ್ನು ಗುಣ ಮ್ಯಾಚ್ ಆಗ್ತದೋ ಅದನ್ನು ಕುಂಡ್ಲಿ ಮ್ಯಾಚ್ ಆಗ್ತದೋ ಎಲ್ಲ ಕ್ಲಿಯರಾಗಿ ನೋಡ್ಕೊಂಬಿಟ್ಟು ಮಾಡಿ ಅಥವಾ ಮಾಡುವಂಥದ್ದು ಅತಿ ಸೂಕ್ತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಅದೇ ರೀತಿಯಾಗಿ ಮನೆಯಲ್ಲಿ ಕೆಲವೊಂದಿಷ್ಟು ಧಾರ್ಮಿಕ ಕಾರ್ಯಗಳು ನಡೆಯುವಂಥದ್ದು. ಈ ಮಿಥುನ ರಾಶಿಯವರ ಮನೆಯಲ್ಲಿ ಕೆಲವೊಂದಿಷ್ಟು ಧಾರ್ಮಿಕ ಕಾರ್ಯಗಳು, ಪೂಜೆಗಳು ನಡೆಯುವಂಥದ್ದು. ಹಾಗೆಯೇ ನೀವು ಹೊಸದಾಗಿ ಒಂದು ಮನೆ ಕಟ್ಟಿದ್ದಿದ್ರೆ ಒಂದು ಗೃಹ ಪ್ರವೇಶದ ಭಾಗ್ಯ ಹೇಳುವಂಥದ್ದಿದ್ದರೆ ಸಮಯ ಯಾವಾಗ ಬಣ್ಣ ಬದಲಿಸ್ತದೆ ಅಂದ್ಕೊಂಡು ಯಾರಿಗೂ ಗೊತ್ತಾಗೋದಿಲ್ಲ. ಒಂದು ಸೆಕೆಂಡಲ್ಲಿ ಏನೇನೆಲ್ಲ ಆಕ್ಸಿಡೆಂಟ್ಗಳಾಗ್ಬಿಡ್ತವೆ, ಅಥವಾ ಒಂದು ಸೆಕೆಂಡಲ್ಲಿ ನೀವು ಕಲ್ಪನೆಯೇ ಮಾಡಿರೋದಿಲ್ಲ ಅಂಥ ಒಂದು ಕೆಲವೊಂದು ಅದ್ಭುತಗಳು ನಡೆದು ಬಿಡ್ತದೆ. ಇಲ್ಲ ಅಂತಂದರೆ ನೀವೇ ಯೋಚನೆ ಮಾಡಿ, ನಾಳೆ ಪಟ್ಟಾಭಿಷೇಕ ಆಗಬೇಕಾಗಿರೋಂಥ ಶ್ರೀರಾಮಚಂದ್ರ ಬೆಳಗ್ಗೆ ಆದರೆ ವನವಾಸಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿತ್ತು. ಅಂತಹ ಮಹಾನ್ ವ್ಯಕ್ತಿಗಳಿಗೆ, ಅಂತಹ ಮಹಾನ್ ದೇವರುಗಳಿಗೆ ಇಂತಹ ಒಂದು ಕಷ್ಟದ ಪರಿಸ್ಥಿತಿ ಬಂದಿರಬೇಕಾದ್ರೆ ಆ ಸಮಯ ಮನುಷ್ಯನ ಜೀವನದಲ್ಲಿ ಎಂತೆಂಥ ಆಟ ಆಡಿಸ್ಬೋದು ಅಂದ್ಕೊಂಡು ನಿಮಗೆ ಖಂಡಿತವಾಗಲೂ ಈಗ ಅರ್ಥ ಆಗಿರ್ತದೆ ಅಲ್ವಾ? ಹಾಗಾಗಿ ಬಂದಂಥ ಸಮಯವನ್ನು ಸದುಪಯೋಗ ಪಡ್ಕೊಳ್ಳಿ ಅಂದ್ಕೊಂಡು ಎಲ್ರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.